ಆತ್ಮೀಯ ಯೋಗ ಬಂಧುಗಳಿಗೆ ನಮಸ್ತೆ. ಇವತ್ತಿನ ದಿವಸ ಹಿಮ್ಮಡಿ ನೋವು ನಿವಾರಣೆಯಾಗುವಂತಹ ಕೆಲವೊಂದು ಶರೀರ ಸಂಚಲನ ಆಸನಾಭ್ಯಾಸಗಳನ್ನು ತಿಳಿಸಿಕೊಡ್ತೇನೆ. ಈ ಹಿಮ್ಮಡಿ ನೋವು 30ರಿಂದ 50 ವರ್ಷದ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು. ಪಾದದಲ್ಲಿ ನರಗಳು ಗಂಟಿಕ್ಕುಕೊಂಡಲ್ಲಿ, ದೇಹದ ತೂಕ ಹೆಚ್ಚು ಇದ್ದಲ್ಲಿ, ಸಂಧಿವಾತ ಇರುವವರಿಗೆ ಹಿಮ್ಮಡಿ ನೋವು ಕಂಡುಬರುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಪಾದ ನೆಲದ ಮೇಲೆ ಇಡಲು ನೋವು ಅನುಭವಿಸಬೇಕಾಗುತ್ತದೆ. ಈ ನೋವು ನಿವಾರಣೆಗೆ ಕೆಲವೊಂದು ಟಿಪ್ಸ್ಗಳನ್ನು ತಿಳಿಸಿಕೊಡ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನೇರವಾಗಿ ಕೂತ್ಕೊಳ್ಳೋಣ. ಬೆನ್ನು ಕುತ್ತಿಗೆ ನೇರವಾಗಿರ್ಲಿ. ಕಣ್ಣು ಮೃದುವಾಗಿ ಮುಚ್ಚಿ ದೀರ್ಘ ಪೂರಕ ಮಾಡಿ. ರೇಚಕ. ಒಂದು ಬಾರಿ ಓಂಕಾರ. ಓಂ. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಮುಂದಕ್ಕೆ ಬಾಗಿ ಮೇಲಕ್ಕೆ ಬನ್ನಿ. ಸದ್ಗುರುವಿನ ಚರಣಾರವಿಂದಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ ಎದ್ದೇಳುವ, ಎದ್ದು ನಿಲ್ಲಿ. ಗೋಡೆಯ ಸಹಾಯವನ್ನು ಪಡ್ಕೊಳ್ಳಿ. ಈಗ ಹಾಗೆ ಹಿಮ್ಮಡಿ ಮೇಲೆ 4 ಹೆಜ್ಜೆ ಮುಂದೆ 4 ಹೆಜ್ಜೆ ಹಿಂದೆ ಬಂದು ನಡಿಬೇಕು. ಈಗ ಹಿಮ್ಮಡಿ ಮೇಲೆ ನಿಲ್ಲಿ, ಮುಂದಿನ ಪಾದ ಎತ್ತಿ ಹಿಡ್ಕೊಳ್ಳಿ. ಹಾಗೆ 4 ಹೆಜ್ಜೆ ಮುಂದೆ ಬನ್ನಿ. 1 2 3 4. ಹಾಗೆ ಹಿಂದಕ್ಕೆ ಬನ್ನಿ. 1 2 3 4. ಹಾಗೆ ಮತ್ತೊಂದ್ಸರಿ 1 2 3 4. ಹಾಗೆ ಹಿಂದಕ್ಕೆ 1 2 3 4. ಸ್ವಸ್ಥ. ಈಗ ಪಾದ ಹಿಮ್ಮಡಿಯನ್ನು ಮೇಲಕ್ಕೆತ್ತಿ ಪಾದದ ಬೆರಳಿನ ಮೇಲೆ ನಡೀರಿ. ಗೋಡೆ ಹತ್ರಕ್ಕೆ ನಿಂತುಕೊಳ್ಳಿ. ಈಗ 1 ಮುಂದಕ್ಕೆ ತನ್ನಿ ಪಾದ, 2 3 4. ಹಾಗೆ ಹಿಂದಕ್ಕೆ ಬನ್ನಿ. 1 2 3 4. ಹಿಮ್ಮಡಿಯನ್ನು ಹಾಗೆ ಚೆನ್ನಾಗಿ ಎತ್ತಿ ಮೇಲಕ್ಕೆ. ಮತ್ತೊಂದ್ಸರಿ 1 2 3 4. ಹಾಗೆ ಹಿಂದಕ್ಕೆ 1 2 3 4. ಈಗ ವಾಪಸ್ ರಿಲ್ಯಾಕ್ಸ್ ರಿಲ್ಯಾಕ್ಸ್. ಈಗ ಪಾದದ ಹೊರ ಅಂಚಿಟ್ಕೊಳ್ಳಿ.
1 2 3 4. ಹಾಗೆ ಹಿಂದಕ್ಕೆ 1 2 3 4. ಮತ್ತೊಂದು ಸರಿ 1 2 3 4. ಹಾಗೆ ಹಿಂದಕ್ಕೆ 1 2 3 4. ಈಗ ಹಾಗೆ ಪಾದದ ಒಳ ಅಂಚು, ಪಾದದ ಒಳ ಅಂಚು ಇಟ್ಕೊಳ್ಳಿ. ಕಿರುಬೆರಳು ಮೇಲಕ್ಕೆತ್ತಿರ್ಲಿ. 1 2 3 4. ಹಾಗೆ ಹಿಂದಕ್ಕೆ ಬನ್ನಿ. 1 2 3 4. ಸ್ವಸ್ಥ, ಕಣ್ಣನ್ನು ಮುಚ್ಚಿ. ಮತ್ತೊಂದು ಸರಿ 1 2 3 4. ಹಾಗೆ ಹಿಂದಕ್ಕೆ 1 2 3 4. ಸ್ವಸ್ಥ, ಕಣ್ಣನ್ನು ಮುಚ್ಚಿ, ರಿಲ್ಯಾಕ್ಸ್. ನಿಮಗೆ ಪಾದ ನೋವು ಜಾಸ್ತಿ ಇದ್ದಲ್ಲಿ ನೀವು 4 4 ಬಾರಿ ಮಾತ್ರ ಮಾಡಿಕೊಂಡು ಬಂದ್ರೆ ಸಾಕು. ಅಲ್ಲಿಂದಲ್ಲಿಗೆ ನೋವು ಇದ್ರೆ ಪರವಾಗಿಲ್ಲ ಅನಿಸಿದರೆ ಮಾತ್ರ ನೀವೊಂದು 10 10 ಹೆಜ್ಜೆ ಆದ್ರೂ ಹಾಗೆ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಬರ್ತಾ ಇರ್ಬೇಕು. ರಿಲ್ಯಾಕ್ಸ್ ತಕೊಳ್ಳಿ, ರಿಲ್ಯಾಕ್ಸ್ ತಕೊಳ್ಳಿ. ಈಗ ನಿಮ್ಮ ಬಲಗಾಲಿನ ಪಾದ ಗೋಡೆಯ ಮೇಲೆ ಇಟ್ಕೊಳ್ಳಿ, ಅರ್ಧ ಪಾದವನ್ನು ಗೋಡೆಯ ಮೇಲೆ ಇಟ್ಕೊಳ್ಳಿ. ಹಿಮ್ಮಡಿ ಗೋಡೆ ಹತ್ರಕ್ಕಿರ್ಲಿ, ಅರ್ಧ ಪಾದ ಮಾತ್ರ ಗೋಡೆ ಮೇಲೆ. ಈಗ ಎರಡು ಹಸ್ತ ಗೋಡೆಯ ಮೇಲೆ ಇಟ್ಕೊಳ್ಳಿ. ಹಿಂದಿನ ಎಡಗಾಲನ್ನು ಹಿಮ್ಮಡಿ ಮೇಲಕ್ಕೆತ್ತಿ ಹಾಗೆ ಸ್ವಲ್ಪ ಹೊತ್ತು ನಿಂತಿರಿ, ಹಾಗೆ ಇರಿ. ದೀರ್ಘ ಪೂರಕ ರೇಚಕ ಮಾಡಿ. ಹಿಂದಿನ ಎಡಗಾಲಿನ ಹಿಮ್ಮಡಿಯನ್ನು ಚೆನ್ನಾಗಿ ಎತ್ತಿ ಎತ್ತಿ. ಈಗ ಗೋಡೆಗೆ ಹೊರಗೆ ನಿಲ್ಲೋದು ಬೇಡ, ಎದೆ ಭಾಗ ಗೋಡೆಗೆ ತಾಕ್ಸೋದು ಬೇಡ, ಗೋಡೆಗೆ ಎದೆಯ ಭಾಗ ತಾಗಿಸಿ ಇಟ್ಕೊಳ್ಳೋದು ಬೇಡ. ಹಾಗೆ ಗೋಡೆಯಿಂದ ಸ್ವಲ್ಪ ದೂರ ಇರಿ. ಎರಡೂ ಕಾಲಿನ ಒಂದು ಎಡಗಾಲಿನ ಹಿಮ್ಮಡಿ ಎತ್ತಿರ್ಲಿ ಮತ್ತು ಬಲಗಾಲಿನ ಹಿಮ್ಮಡಿ ನೆಲಕ್ಕೆ ಚೆನ್ನಾಗಿ ತಾಗಿರ್ಲಿ. ದೀರ್ಘ ಉಸಿರಾಟ ಕ್ರಿಯೆ ನಡೆಸ್ತಾ ಇರಿ. ಈಗ ಹಾಗೆ ಕಾಲು ಬದಲಿಸಿ, ಬಲಗಾಲಿನ ಹಿಂದಕ್ಕಿಡಿ, ಎಡಗಾಲಿನ ಪಾದ ಅರ್ಧ ಪಾದ ಗೋಡೆಯ ಮೇಲೆ ಇಟ್ಟುಕೊಳ್ಳಿ. ಹಾಗೆ ಹಿಂದಿನ ಹಿಮ್ಮಡಿಯನ್ನು ಎತ್ತಿ, ಕಾಲು ನೇರ ಬರ್ಲಿ, ಎರಡು ಕಾಲು ನೇರ ನಿಂತ್ಕೊಳ್ಳಿ. ಹಾಗೇ ಹಸ್ತ ಗೋಡೆಯ ಮೇಲೆ ಇರ್ಲಿ. ದೀರ್ಘ ಉಸಿರಾಟ ಕ್ರಿಯೆ ನಡೆಸ್ತಾ ಇರಿ. ಹಾಗೇ ನಿಂತುಕೊಂಡಿರಿ, ಹಾಗೇ ಇರಿ, ಹಾಗೇ ಇರಿ, ಹಾಗೇ ಉಸಿರಾಟ ಕ್ರಿಯೆ ನಡೆಸ್ತಾ ಇರಿ. ಎರಡು ಕಾಲುಗಳಲ್ಲಿ ಪಾದದಿಂದ ಸೊಂಟದ ಭಾಗದಲ್ಲರಗೆ ಆಗುವಂತಹ ಸೆಳೆತವನ್ನು ಗಮನಿಸಿ. ಹಾಗೇ ಇರಿ. ವಾಪಸ್ ಬನ್ನಿ, ರಿಲ್ಯಾಕ್ಸ್, ಕಣ್ಣು ಮುಚ್ಚಿ.
ಆಸನದ ಸ್ಥಿತಿಗೆ ಹೋಗುವ. ಪಾದ ಸೇರಿಸಿ ಸಮಸ್ಥಿತಿಗೆ ಬನ್ನಿ. ಎರಡು ಹಸ್ತಪೂರಕ ಭುಜದ ನೇರಕ್ಕೆ ತನ್ನಿ. ಊರ್ಧ್ವ ಮುಖ, ಹಾಗೆ ಪೂರಕ ಮಾಡ್ತಾ ಮೇಲಕ್ಕೆ ತನ್ನಿ ಹಸ್ತ.
ಹಸ್ತ ಲಾಕ್ ಮಾಡಿ ಮೇಲೆ ಕೇಳಿರಿ. ಹಿಮ್ಮಡಿಯನ್ನು ಎತ್ತಿ, ಚೆನ್ನಾಗಿ ಎತ್ತಿ ಹಿಮ್ಮಡಿ. ತಾಡಾಸನದ ಸ್ಥಿತಿ. ಉಸಿರಾಟ ಕ್ರಿಯೆ ದೀರ್ಘವಾಗಿರಲಿ. ದೀರ್ಘ ಪೂರಕ ರೇಚಕ ಮಾಡಿ. ಹಾಗೆ ಉಸಿರಾಟ ಕ್ರಿಯೆ ನಡೆಸಿ. ರೇಚಕ ಮಾಡ್ತಾ ಹಸ್ತ ಕೆಳಗೆ, ಅಧೋಮುಖ, ಹಾಗೆ ರೇಚಕ ಕೆಳಗೆ ಸಮಸ್ಥಿತಿ. ವಿಶ್ರಾಂತಿ ತಗೊಳ್ಳಿ. ಪಾದ ಅಂತರ ಇಟ್ಟುಕೊಳ್ಳಿ. ಕಣ್ಣು ಮೃದುವಾಗಿ ಮುಚ್ಚಿ. ದೀರ್ಘ ಒಮ್ಮೆ ವಿಶ್ರಾಂತಿ. ಹಾಗೆ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಕಾಲುಗಳನ್ನು ಮುಂದಕ್ಕೆ ಚಾಚಿ. ದೀರ್ಘ ಪೂರಕ ಮಾಡಿ. ರೇಚಕ ಮಾಡ್ತಾ ಹಿಂದಕ್ಕೆ ಬಾಗಿ ಹಣೆಯ ಭಾಗ ತಾಗಿಸಿ. ಪಾದ ಸೇರಿರಲಿ, ಹಾಗೆ ಪಾದ ನೇರವಾಗಿರಲಿ, ಅಡ್ಡ ಬೀಳೋದು ಬೇಡ. ಪೂರಕ ಮೇಲಕ್ಕೆ, ರೇಚಕ ಮತ್ತೊಂದು ಸೈಡ್. ಹಾಗೆ ಪೂರಕ ಮೇಲಕ್ಕೆ ಬನ್ನಿ, ರೇಚಕ, ಹಾಗೆ ಪೂರಕ ಮೇಲಕ್ಕೆ, ರೇಚಕ, ಪೂರಕ ಮೇಲಕ್ಕೆ ಬನ್ನಿ, ರೇಚಕ, ಪೂರಕ ಮೇಲಕ್ಕೆ, ಹಾಗೆ ರೇಚಕ. ಪಾದ ನೇರವಾಗಿರಲಿ, ಪೂರಕ ಮೇಲಕ್ಕೆ, ಸ್ವಸ್ಥ, ದೀರ್ಘ ಪೂರಕ, ದೀರ್ಘ ರೇಚಕ ಮಾಡಿ, ದೀರ್ಘ ಉಸಿರಾಡಿ. ಈಗ ಉಸಿರಾಟ ಕ್ರಿಯೆ ನಡೆಸ್ತಾ ಇರಿ. ಎರಡು ಹಸ್ತಪೂರಕ ಮಾಡ್ತಾ ಮೇಲಕ್ಕೆ, ರೇಚಕ ಮುಂದಕ್ಕೆ ಬಾಗಿ ನಿಮ್ಮ ಪಾದದ ಬೆರಳುಗಳನ್ನು ಹಿಡಿಯಿರಿ. ಹಾಗೆ ಕಾಲಿನ ಗಂಟಿಗೆ ನಿಮ್ಮ ಗಲ್ಲವನ್ನು ತಾಗಿಸಲಿಕ್ಕೆ ಪ್ರಯತ್ನ ಪಡಿ. ಕೈಯ ಗಂಟು ನೆಲಕ್ಕೆ ತಾಗಿರಲಿ. ಪಶ್ಚಿಮೋತ್ತಾನಾಸನದ ಸ್ಥಿತಿ. ದೀರ್ಘ ಪೂರಕ ರೇಚಕ ಮಾಡ್ತಾ ಇರಿ ಆಸನದ ಸ್ಥಿತಿಯಲ್ಲಿ. ಒಂದು ಟಿಪ್ಸ್ ಹೇಳ್ತೇನೆ, ನಿಮ್ಮ ಹಿಮ್ಮಡಿ ನೋವು ನಿವಾರಣೆಗೆ ರಾತ್ರಿ ಮಲಗುವಾಗ ಶುದ್ಧವಾದ ತೆಂಗಿನ ಎಣ್ಣೆಯನ್ನು ಪಾದದ ಅಡಿ ಚೆನ್ನಾಗಿ ಸವರಿ ಮಸಾಜ್ ಮಾಡಿ. ಈ ತೆಂಗಿನ ಎಣ್ಣೆ ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬ ಒಳ್ಳೆಯದು. ಹಾಗೆ ಆಸನದ ಸ್ಥಿತಿಯಲ್ಲಿ ಉಸಿರಾಟ ಕ್ರಿಯೆ ದೀರ್ಘವಾಗಿರಲಿ. ದೀರ್ಘ ಪೂರಕ ರೇಚಕ ಮಾಡಿ.
ಹಾಗೆ ಹಸ್ತ ರಿಲೀಸ್ ಮಾಡಿ ಪೂರಕ ಮೇಲಕ್ಕೆ, ರೇಚಕ ಕೆಳಗೆ ಹಸ್ತ. ವಿಶ್ರಾಂತಿ. ಶಿಥಿಲ ದಂಡಾಸನದಲ್ಲಿ ಪಾದಂತರ ಕೊಡಿ, ವಿಶ್ರಾಂತಿ ತಗೊಳ್ಳಿ, ವಿಶ್ರಾಂತಿ. ಈಗ ಕಾಲನ್ನು ಮಡಚಿ, ಎಡಗಾಲನ್ನು ಮಡಚಿ ನಿಮ್ಮ ಪಾದದ ಅಡಿಭಾಗವನ್ನು ಹಾಗೆ ಆ ಪಾದವನ್ನು ಹಿಡ್ಕೊಂಡು ಹಾಗೆ ರೊಟೇಷನ್ ಮಾಡಿ, ಹಾಗೆ ಮೇಲೆ ಕೆಳಕ್ಕೆ ಮಾಡ್ತಾ ಇರಿ. ಪಾದ ರಿವರ್ಸ್ ಮಾಡಿ ರೊಟೇಷನ್ ಮಾಡ್ತಾ ಇರಿ, ರೊಟೇಷನ್ ಮಾಡ್ತಾ ಇರಿ. ಈಗ ಹಾಗೆ ನಿಮ್ಮ ಪಾದದ ಕೆಳಭಾಗವನ್ನು ಪಾದದ ಬೆರಳಿನಿಂದ ಕೆಳಭಾಗದವರೆಗೆ ಬೆರಳಿನಿಂದ ಪ್ರೆಸ್ ಮಾಡಿಕೊಂಡೇ ಬನ್ನಿ. ಹೆಬ್ಬೆರಳಿನಿಂದ ಹಿಮ್ಮಡಿಯವರೆಗೆ ಪ್ರೆಸ್ ಮಾಡಿಕೊಂಡೇ ಬನ್ನಿ. ಹಾಗೆಯೇ ಹಿಮ್ಮಡಿಯಿಂದ ಬೆರಳಿನ ಹತ್ತಿರದವರೆಗೂ ಹೆಬ್ಬೆರಳಿನಿಂದ ಪ್ರೆಸ್ ಮಾಡಿಕೊಂಡೇ ಬನ್ನಿ. ಮೇಲೆ ಕೆಳಕ್ಕೆ ಹಾಗೆ ಪ್ರೆಸ್ ಮಾಡಿಕೊಂಡು ಬನ್ನಿ. ಹಾಗೆಯೇ ಮಾಡ್ತಾ ಇರಿ, ಹಾಗೆಯೇ ಮಾಡ್ತಾ ಇರಿ, ಹಾಗೆಯೇ ಮಾಡ್ತಾ ಇರಿ. ವಾಪಸ್ ಮತ್ತೊಂದು ಕಾಲು ಬಲಗಾಲನ್ನು ಮಡಚಿ ಹಾಗೆ ನಿಮ್ಮ ಎಡಹಸ್ತದಿಂದ ರೊಟೇಷನ್ ಮಾಡಿ ಬಲಗಾಲಿನ ಪಾದವನ್ನು ರಿವರ್ಸ್ ಮಾಡಿ, ರಿವರ್ಸ್, ರಿವರ್ಸ್, ರಿವರ್ಸ್. ಈಗ ಹಾಗೆ ನಿಮ್ಮ ಎಡಹಸ್ತದ ಹೆಬ್ಬೆರಳಿನಿಂದ ಬಲಗಾಲಿನ ಪಾದದ ಅಡಿಭಾಗ ಬೆರಳಿನಿಂದ ಪಾದದಲ್ಲವರೆಗೆ ಹಾಗೆ ಪ್ರೆಸ್ ಮಾಡಿಕೊಂಡೇ ಬನ್ನಿ ಪಾದವನ್ನು. ಹಾಗೆ ಕೆಳಭಾಗದವರೆಗೆ ಹಿಮ್ಮಡಿಯವರೆಗೆ ಪ್ರೆಸ್ ಮಾಡಿ, ನಂತರ ಹಿಮ್ಮಡಿಯಿಂದ ಹಾಗೆ ಪಾದದವರೆಗೆ ಮಾಡಿ. ವಾಪಸ್ ಬನ್ನಿ, ಕಾಲು ರಿಲೀಸ್ ಮಾಡಿ, ವಿಶ್ರಾಂತಿ ತಗೊಳ್ಳಿ. ಈಗ ಪಾದ ನೇರವಾಗಿಟ್ಕೊಳ್ಳಿ, ಮುಂದಕ್ಕೆ ಚಾಚಿ ಹಾಗೆ ಎಳೀರಿ, ಪಾದ ಹಿಂದಕ್ಕೆ ಎಳೀರಿ, ಪಾದ ಮುಂದಕ್ಕೆ ಎಳೀರಿ, ಹಾಗೆಯೇ ಮುಂದಕ್ಕೆ ಎಳೆದಿಟ್ಕೊಳ್ಳಿ ಪಾದವನ್ನು, ಹಿಂದಕ್ಕೆ ಎಳೆದುಟ್ಟುಕೊಳ್ಳಿ, ಮುಂದಕ್ಕೆ ಹಿಂದಕ್ಕೆ. ಈಗ ಪಾದ ಸ್ವಲ್ಪ ಅಂತರ ಕೊಡಿ, ಪಾದ ಪಾರ್ಶ್ವ ಮಾಡಿ, ಹಾಗೆ ಸೈಡಿಗೆ ಪೂರಕ ನೇರ ನೇರ ಮಾಡಿ ಎರಡು ಕಾಲುಗಳನ್ನು ಹಾಗೆ ಮತ್ತೊಂದು ಸೈಡಿಗೆ ತನ್ನಿ, ನೇರ ಸೈಡ್, ನೇರ ಸೈಡ್, ನೇರ ಸೈಡ್. ರೊಟೇಷನ್ ಮಾಡಿ, ರೊಟೇಷನ್, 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 ರಿವರ್ಸ್, ಹಾಗೆ ರಿವರ್ಸ್ ಮಾಡಿ, ರಿವರ್ಸ್, ರಿವರ್ಸ್, ರಿವರ್ಸ್. ಸ್ವಸ್ಥ, ರಿಲ್ಯಾಕ್ಸ್ ತಗೊಳ್ಳಿ.
Relax, relax, relax. ಈಗ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಪಾದದ ಅಡಿ ನೋವು ಬಂದಲ್ಲಿ ಒಂದು ಚಿಕ್ಕ ಟಬ್ನಲ್ಲಿ ಬಿಸಿ ನೀರು ಇಟ್ಟು ಅದರಲ್ಲಿ ಪಾದವನ್ನು ಇಡೋದ್ರಿಂದ ಹಿಮ್ಮಡಿ ನೋವು ಕ್ರಮೇಣ ಕಮ್ಮಿ ಆಗ್ತಾ ಬರಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿ ದಿನ ಮಾಡೋದು ತುಂಬ ಒಳ್ಳೆಯದು. ಹಾಗೆ ರಿಲ್ಯಾಕ್ಸ್ ತಗೊಳ್ಳಿ. ವಾಪಸ್ ಬನ್ನಿ. ಪಾದ ಅಂತರ ಇಟ್ಟುಕೊಳ್ಳಿ. ಎರಡು ಕಾಲುಗಳು ನೇರವಾಗಿರಲಿ. ನಿಮ್ಮ ಎಡಹಸ್ತದಿಂದ ಎಡಗಾಲಿನ ಪಾದ ಹಿಡ್ಕೊಳ್ಳಿ. ಬಲಹಸ್ತ ಪೂರಕ ಮೇಲಕ್ಕೆ, ರೇಚಕ ಬಾಗಿ, ಹಾಗೆ ಪೂರಕ ರೇಚಕ ಎಡ ಸೈಡಿಗೆ ಬಾಗಿ, ಪೂರಕ ಮೇಲಕ್ಕೆ, ರೇಚಕ ಎಡ ಸೈಡಿಗೆ ಬಾಗಿ, ಹಾಗೆ ಪೂರಕ ಮೇಲಕ್ಕೆ ವಾಪಸ್ ಬನ್ನಿ. ಈಗ ಬಲಹಸ್ತದಿಂದ ಬಲಗಾಲಿನ ಪಾದ ಹಿಡ್ಕೊಳ್ಳಿ. ಎಡಹಸ್ತ ಪೂರಕ ಮೇಲಕ್ಕೆತ್ತಿ, ಹಾಗೆ ರೇಚಕ ಬಲ ಸೈಡಿಗೆ ಬಾಗಿ, ಮತ್ತೊಂದು ಸರಿ ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ ವಾಪಸ್ ಬನ್ನಿ. ಹಾಗೆ ಪಾದ ಇನ್ನೂ ಅಂತರ ಇಟ್ಟುಕೊಳ್ಳಿ. ಚಕ್ಕಿ ಚಾಲನಾಸನ ಮಾಡುವ, ಗ್ರೈಂಡಿಂಗ್ ಮಾಡುವ, ದೀರ್ಘ ಪೂರಕ ಮಾಡಿ. ಈಗ ಹಾಗೆ ರೇಚಕ ಮಾಡ್ತಾ ಮುಂದಕ್ಕೆ ಬಾಗಿ, ಹಾಗೆ ಪೂರಕ ಮೇಲಕ್ಕೆ, ರೇಚಕ ಮಾಡ್ತಾ ಮುಂದಕ್ಕೆ ಬಾಗಿ, ಪೂರಕ ಮೇಲಕ್ಕೆ, ರೇಚಕ ಮುಂದಕ್ಕೆ ಬಾಗಿ, ಹಾಗೆ ಪೂರಕ ಮೇಲಕ್ಕೆ ಬನ್ನಿ. ರಿವರ್ಸ್ ಮಾಡುವ, ದೀರ್ಘ ಪೂರಕ ಮಾಡಿ, ರೇಚಕ ಮುಂದಕ್ಕೆ ಬಾಗಿ, ಹಾಗೆ ಪೂರಕ ಮೇಲಕ್ಕೆ, ರೇಚಕ ಮುಂದಕ್ಕೆ ಬಾಗಿ, ಹಾಗೆ ಪೂರಕ ಮೇಲಕ್ಕೆ, ರೇಚಕ. ನಿಮಗೆ ಎಷ್ಟು ಸಾಧ್ಯ ಮುಂದಕ್ಕೆ ಬಾಗಲಿಕ್ಕೆ ಅಷ್ಟೇ ಮುಂದಕ್ಕೆ ಬಾಗಿ, ಹಾಗೆ ಮೇಲಕ್ಕೆ ಬನ್ನಿ, ವಾಪಸ್ ಬನ್ನಿ, ವಾಪಸ್ ರಿಲ್ಯಾಕ್ಸ್. ಎರಡು ಹಸ್ತ ಪೂರಕ ಮೇಲಕ್ಕೆತ್ತಿ, ಹಾಗೆ ರೇಚಕ ಮುಂದಕ್ಕೆ ಬಾಗಿ ಉಪವಿಷ್ಟ ಕೋನಾಸನದ ಸ್ಥಿತಿಗೆ ಹೋಗುವ. ನಿಮ್ಮ ಪಾದದಿಂದ ಸೊಂಟದ ಭಾಗದಲ್ಲಿನವರೆಗೆ ಸೆಳೆತವನ್ನು ಗಮನಿಸಿ. ದೀರ್ಘ ಪೂರಕ ರೇಚಕ ಮಾಡಿ. ಕಾಲುಗಳು ನೇರವಾಗಿದ್ದಲ್ಲಿ ಮಾತ್ರ ಕಾಲಿನ ಭಾಗದಲ್ಲಿ ಸೆಳೆತ ಕಾಣಲಿಕ್ಕೆ ಸಾಧ್ಯ ಆಗ್ತದೆ.
ಹಾಗೆ ಪೂರಕ ಮಾಡ್ತಾ ಮೇಲಕ್ಕೆ ಬನ್ನಿ, ಹಸ್ತ ಮೇಲಕ್ಕೆ, ರೇಚಕ ಕೆಳಗೆ. ಹಾಗೆ ಪಾದ ಸೇರಿಸಿ ಸಮತಲ ಸ್ಥಿತಿಗೆ ಬನ್ನಿ. ವಿಶ್ರಾಂತಿ ತಗೊಳ್ಳಿ. ಶಿಥಿಲ ದಂಡಾಸನದಲ್ಲಿ ವಿಶ್ರಾಂತಿ. ಈಗ ಸೇತು ಬಂಧಾಸನದ ಸ್ಥಿತಿಗೆ ಹೋಗುವ. ಪಾದ ನೆಲಕ್ಕೆ ತಾಗಿರಲಿ, ಬೆನ್ನಿನ ಭಾಗ ನೆಲಕ್ಕೆ ತಾಗಿರಲಿ. ನಿಮ್ಮ ಹಸ್ತದಿಂದ ಹಾಗೆ ಪಾಶ್ನಿ ಸಂಧಿಯನ್ನು ಹಿಡ್ಕೊಳ್ಳಿ. ದೀರ್ಘ ಪೂರಕ ಮಾಡಿ. ಸೊಂಟದ ಭಾಗ ಮೇಲಕ್ಕೆತ್ತಿ, ಹಾಗೆ ರೇಚಕ. ಬಟಕ್ಸ್ ನೆಲಕ್ಕೆ ತಾಕ್ಸೋದು ಬೇಡ. ಪೂರಕ ಮೇಲಕ್ಕೆತ್ತಿ, ಸೊಂಟದ ಭಾಗ ರೇಚಕ ಕೆಳಗೆ, ಪೂರಕ ಮೇಲಕ್ಕೆತ್ತಿ, ಪಾದ ಚೆನ್ನಾಗಿ ಒತ್ತಿ, ರೇಚಕ ಕೆಳಗೆ, ಹಾಗೆ ಪೂರಕ ಮೇಲಕ್ಕೆತ್ತಿ ಸೊಂಟದ ಭಾಗ ನಿಮ್ಮ ಗಲ್ಲದ ಭಾಗ ಎದೆಗೆ ತಾಗಲಿ, ಹಾಗೆ ಮೇಲಕ್ಕೆತ್ತಿ. ಈಗ ಹಾಗೆ ಬಲಗಾಲನ್ನು ಮೇಲಕ್ಕೆತ್ತಿ ರೇಚಕ ಪೂರಕ ಮಾಡ್ತಾ ಎಡಗಾಲನ್ನು ಮೇಲಕ್ಕೆತ್ತಿ ಸೊಂಟದ ಭಾಗವನ್ನು ಹಾಗೇ ಮೇಲಕ್ಕೆತ್ತಿ ರೇಚಕ ವಾಪಸ್ ತನ್ನಿ. ನಿಮ್ಮ ಹಸ್ತ ನೆಲಕ್ಕೆ ತಾಗಿರಲಿ. ಪೂರಕ ಬಲಗಾಲು ಮೇಲಕ್ಕೆತ್ತಿ ಎಡಪಾದ ಚೆನ್ನಾಗಿ ಒತ್ತಿ ನೋಡುವ, ಹಾಗೆ ವಾಪಸ್ ತನ್ನಿ. ಎಡಗಾಲನ್ನು ಮೇಲಕ್ಕೆತ್ತಿ ಪೂರಕ ಮಾಡ್ತಾ ಹಾಗೆ ರೇಚಕ ಮಾಡ್ತಾ ವಾಪಸ್ ತನ್ನಿ. ಪಾದ ಚೆನ್ನಾಗಿ ಒತ್ತಿ ಬಲಗಾಲು ಪೂರಕ ಮೇಲಕ್ಕೆತ್ತಿ ಹಾಗೆ ವಾಪಸ್ ತನ್ನಿ. ಎಡಗಾಲು ಪೂರಕ ಮೇಲಕ್ಕೆತ್ತಿ ವಾಪಸ್ ತನ್ನಿ. ಪಾದವನ್ನು ಚೆನ್ನಾಗಿ ಒತ್ತಬೇಕು. ವಾಪಸ್ ಬನ್ನಿ, ವಾಪಸ್ ವಾಪಸ್, ವಿಶ್ರಾಂತಿ. ಹಾಗೆ ನಿಮ್ಮ ಸೊಂಟದ ಭಾಗವನ್ನು ಇನ್ನೂ ಮೇಲಕ್ಕೆತ್ತಿ ಪಾಶ್ನಿ ಸಂಧಿಯನ್ನು ಹಿಡ್ಕೊಳ್ಳಿ. ಗಲ್ಲದ ಭಾಗ ಎದೆಗೆ ತಾಗ್ಲಿ ನೋಡುವ. ಉಸಿರಾಟ ಕ್ರಿಯೆ ದೀರ್ಘವಾಗಿರಲಿ, ಜಾಲಂಧರ ಬಂದಾಗಲಿ. ನಿಮ್ಮ ಕಾಲುಗಳಲ್ಲಿ ಸೊಂಟದ ಭಾಗದಲ್ಲಿ ಸೆಳೆತವನ್ನು ಗಮನಿಸಿ. ಈ ಆಸನದ ಸ್ಥಿತಿ ಬ್ಯಾಕ್ ಪೇನಿಗೂ ಒಳ್ಳೆಯದು. ಹಾಗೆ ಪಾದ ಚೆನ್ನಾಗಿ ಒತ್ತಿಯೂ ಇರಬೇಕು. ರಿಲೀಸ್ ಮಾಡಿ.
ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಹಾಗೆ ವೀರಾಸನದ ಸ್ಥಿತಿಗೆ ಹೋಗುವ. ಮಂಡಿ ಸೇರಿರಲಿ, ಬಟೆಕ್ಸ್ ನೆಲದ ಮೇಲಿರಲಿ, ಪಾದ ಸೈಡಿಗಿರಲಿ, ಹಿಮ್ಮಡಿ ಮೇಲ್ಮುಖವಾಗಿರಲಿ, ಪಾದ ಹಿಂದಕ್ಕೆ ಚಾಚಿರಲಿ.
ಹಾಗೆ ಮಂಡಿಯ ಭಾಗ ಸೇರಿರಲಿ. ಈಗ ನಿಮ್ಮ ಪಾದವನ್ನು ಹಿಂದಕ್ಕೆ ಬಾಗಿಸಿಟ್ಕೊಳ್ಬೇಕು ಹೊರತು ಈಗ ಪಾದ ಸೈಡಿಗೆ ಬರುವ ಹಾಗೆ ಇಲ್ಲ, ಪಾದ ಹೊರ ಭಾಗದಲ್ಲಿ ಇಡುವ ಹಾಗೆ ಇಲ್ಲ. ಗಮನಿಸಿ ನೋಡಿ, ಪಾದ ಹಾಗೆ ಹಿಂದಕ್ಕೆ ಇರಲಿ, ಈ ರೀತಿಯಲ್ಲಿ ಇಟ್ಕೊಳ್ಳುವಂಥದ್ದು ಇರಬಾರ್ದು ಪಾದವನ್ನು. ಹಾಗೆ ಪಾದದ ಭಾಗ ಮೇಲ್ಮುಖವಾಗಿರಬೇಕು. ಪಾದ ಬಟೆಕ್ಸ್ ನೆಲದ ಮೇಲಿದ್ದು ಬೆನ್ನಿನ ಭಾಗ ನೇರವಾಗಿರಲಿ. ದೀರ್ಘ ಪೂರಕ ಮಾಡಿ ಎರಡು ಹಸ್ತ ಮೇಲಕ್ಕೆತ್ತಿ ಉಸಿರಾಡಿ. ಹಾಗೆ ಹಸ್ತದ ಸಹಾಯ ಪಡ್ಕೊಂಡು ನಿಮ್ಮ ಬೆನ್ನಿನ ಭಾಗವನ್ನು ನೆಲಕ್ಕೆ ತಾಗಿಸಿ ದೀರ್ಘ ಉಸಿರಾಟ ಕ್ರಿಯೆ ನಡೆಸ್ತಾ ಇರಿ. ಹಾಗೆ ಹಸ್ತವನ್ನು ಹಿಂದಕ್ಕೆ ನಮಸ್ಕಾರ ಸ್ಥಿತಿಯಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಪಾದದ ಭಾಗದಲ್ಲಾಗುವಂತಹ ಸೆಳೆತ ಹಾಗೆ ಮೀನಖಂಡದಲ್ಲಿ, ತೊಡೆಯ ಭಾಗದಲ್ಲಿ ಆಗುವಂತಹ ಸೆಳೆತವನ್ನು ಗಮನಿಸಿ, ಆನಂದಿಸಿ. ದೀರ್ಘ ಉಸಿರಾಟ ಕ್ರಿಯೆ ನಡೆಸ್ತಾ ಇರಿ. ಉಸಿರಾಟ ಕ್ರಿಯೆ ದೀರ್ಘವಾಗಿರಲಿ ಆಸನದ ಸ್ಥಿತಿಗೆ ಹೋದ ನಂತರ. ಹಾಗೆ ವಾಪಸ್ ನಿಮ್ಮ ಹಸ್ತದ ಸಹಾಯ ಪಡ್ಕೊಂಡು ಮೇಲಕ್ಕೆ ಬನ್ನಿ. ಹಾಗೆ ಕಾಲುಗಳನ್ನು ಮುಂದಕ್ಕೆ ಚಾಚಿ ಸಮತಲ ಸ್ಥಿತಿಗೆ ಬನ್ನಿ. ವಿಶ್ರಾಂತಿ ತಗೊಳ್ಳಿ, ಬೆನ್ನಿನ ಮೇಲೆ ಮಲ್ಕೊಳ್ಳಿ. ಶವಾಸನದ ಸ್ಥಿತಿಗೆ ಹೋಗುವ. ದೀರ್ಘ ಪೂರಕ ರೇಚಕ ಮಾಡಿ. ಮನಸ್ಸಿನಲ್ಲಿ ಯಾವ ಆಲೋಚನೆಗಳು ಬೇಡ. ಉಸಿರಾಟ ಕ್ರಿಯೆಯನ್ನೇ ಗಮನಿಸಿ. ಮಿನಿಮಮ್ 5 ನಿಮಿಷವಾದರೂ ಶವಾಸನದ ಸ್ಥಿತಿಯಲ್ಲಿ ಇರುವಂಥದ್ದು. ಎಲ್ಲ ಆಸನಗಳ ಜೊತೆಗೆ ಶವಾಸನನು ಅತಿ ಮುಖ್ಯವಾದಂಥ ಆಸನ. ನಿಮ್ಮ ಎರಡೂ ಪಾದಗಳಿಗೆ, ಪಾದದ ಬೆರಳುಗಳು, ಪಾಶ್ನಿ ಸಂಧಿಗೆ ವಿಶ್ರಾಂತಿ. ಹಾಗೆ ಮೀನಖಂಡ, ಕಾಲು ಮಂಡಿ, ತೊಡೆಯ ಸ್ನಾಯುಗಳಿಗೆ ವಿಶ್ರಾಂತಿ, ಸೊಂಟದ ಭಾಗಕ್ಕೆ ವಿಶ್ರಾಂತಿ, ಹಾಗೆ ಹೊಟ್ಟೆ ಒಳಗಿರುವ ಎಲ್ಲ ಭಾಗಗಳಿಗೂ ವಿಶ್ರಾಂತಿ. ಎರಡು ಹಸ್ತಗಳಿಗೆ, ಹಸ್ತದ ಬೆರಳುಗಳು, ಮಣಿಕಟ್ಟಿಗೆ ವಿಶ್ರಾಂತಿ, ಕೈಗಂಟು, ತೋಳುಗಳು, ಎರಡು ಭುಜಗಳಿಗೆ ವಿಶ್ರಾಂತಿ, ಎದೆಯ ಭಾಗಕ್ಕೆ ವಿಶ್ರಾಂತಿ, ಕುತ್ತಿಗೆಯ ಭಾಗಕ್ಕೆ ವಿಶ್ರಾಂತಿ, ಮುಖದ ಮೇಲಿರುವ ಎಲ್ಲ ಭಾಗಗಳಿಗೂ ವಿಶ್ರಾಂತಿ, ಪಾದದಿಂದ ನೆತ್ತಿಯವರೆಗೆ ವಿಶ್ರಾಂತಿ. ಪಾದಕ್ಕೆ ಚಾಲನೆ, ಹಸ್ತಕ್ಕೆ ಚಾಲನೆ, ಶಿರಕ್ಕೆ ಚಾಲನೆ. ಪಾದ ಸೇರಿಸಿ ಬಲಮೊಗ್ಗಲಿಗೆ ಹೊರಳಿ ಮೇಲಕ್ಕೆ ಬನ್ನಿ. ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಹಿಮ್ಮಡಿ ನೋವು ನಿವಾರಣೆ ಆಗುವಂತಹ ಕೆಲವೊಂದು ಆಸನಾಭ್ಯಾಸಗಳನ್ನು ತಿಳಿಸಿಕೊಟ್ಟೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬರ್ ಆಗಿ. ಧನ್ಯವಾದಗಳು.